ಏನು ಮಾಡತ್ತಿ?
ಏನಿಲ್ಲ ನೋಡ್ರದ, ನಾನಾ ಠಕ್ಕಿ ಹೊಡ್ಕೊನಿ.
ಏ ಅದನ್ನ ಹಿಂದಿಡಿಸಿ ಹೊರಗಕ್ಕೆ ನಡಿ, ಕೆಲಸ ಐತಿ ಒಂದು ಸ್ವಲ್ಪ ಮನೆಗೆ.
ಏನ್ರಿ ಅಂತ ಕೆಲ್ಸ?
ಬಾಯ್ಲ್ ಬಾಯ್ಲ್ ಹೇಳ್ತಾನೆ ನಾನು.
ಏನಾತ್ರಿ? ತಡೀರಿ.
ಏ ಬಾರ ನೀನ, ನಾಳೆ ನಾಡ್ದ ನಮ್ಮ ಬೀರಪ್ಪಂದು ಜಾತ್ರೆ ಐತಿ.
ಹಾ,
ಹ್ಞೂ
ಕೈಯಾರ ತಕೊಂಬರ್ತೇನೆ ತಡ್ರಿ. ಅತ್ ಹೆಕ್ಕಿ ಹುಡುಗಿ ಹೆಂಗ ಬಂದೇನಿ.
ನೀರು ಹಾಕ್ಲೇನ?
ಹಾಕ್ ಬರಸ್.
ಇಲ್ಲೇ ಐತೈತಿ ನೋಡಿ ಇಲ್ಲೇ,
ಹ್ಮ್, ಸಾಕ್ ಬಿಡ್ರಿ.
ಇನ್ನೂ ಉಳ್ದೈತಿ ಅದ.
ಇನ್ನೊಂದ್ ಸ್ವಲ್ಪ ಐತ್ರದ, ಆ ಕೆಂಚವ್ ತುಂಬಾ ತಾಳ, ನಾನಾ ಟುಲ್ ತುಂಬ್ತೇನೆ.
ಹಾಂ ಹಾಂ ನಾ ನಾಷ್ಟಾ ಬಿಡ್ಲಿಲ್ಲ ಹೇಳಿ ರಾಮ್ಗಳ ಮನ್ಯಾಗ.
ಯಾಕ್ರಿ ನಾಷ್ಟ ಮಾಡೇ ಬಂದ್ರಿ?
ಹಾಂ
ಮತ್ತೆ ಇಲ್ಲಿ ಮಾಡಿದ್ ನುಚ್ಚ ಮಜ್ಜಿಗೆ ಅನ್ನ ರೊಟ್ಟಿ ಯಾರು ತಿನ್ನಾರ?
ಇಲ್ಲ. ಏನು ಮಾಡಿದಿ ನುಚ್ಚ ಮಜ್ಜಿಗೆ?
ನುಚ್ಚ ಮಜ್ಜಿಗೆ ರೊಟ್ಟಿ ಪಲ್ಯ ಮಾಡಿದೇನಿ.
ನಿನಗೆ ಒಂದು ಇದನ್ನ ಹೇಳೋದು ಮರ್ತೇನೆ.
ಏನ್ರಿ ಅದ?
ಅದು ಏನು ಬೀರಪ್ಪನ ಜಾತ್ರೆ ಐತ್ಲೆ ನಮ್ದು, ಅದಕ್ಕೆ ನಾ ಬತ್ಲ ಇನ್ನೊಂದು ಎಂಟು ದಿನದಾಗ ಐತಿ.
ಹಾ, ಬಂತೇನ್ರಿ ಅದ?
ಹಾಂ ನನಗೂ ಒಂದು ಪಾತ್ರ ಕೊಟ್ಟಾರ ನಾಟಕದಾಗ.
ಚಲೋ ಆತ್ ಬಿಡ್ರಿ. ನಾಟಕದಾಗ ಪಾತ್ರ ಕೊಟ್ಟಾರೆ, ನೀವು ಮಾಡಿದಿರಿ?
ಹ್ಞೂ ಹ್ಞೂ
ಎದಕ್ ಬೇಕಾಗಿತ್ತಂತನ್ನ ಕುರಿಗಳ ಜೊತೆ ಎಲ್ಲಿ ಹೋಗಕಾಗ್ತತ್ ನಿಮಗ?
ಇರ್ಬೇಕಲ್ಲ. ಅದೇನ ಅವ್ರು ಇದನ್ನ ಹೇಳ್ತಾರ ನನಗೆ, ಮೊಬೈಲ್ ಫೋನ್ ಹಚ್ಚಿ ಹೇಳ್ತಾರ, ಈ ಮಾತು ಹಿಂಗೈತಿ ಈ ಮಾತು ಹಿಂಗೈತಿ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಅದ್ರ ಪ್ರಕಾರ ನಾವು ತಲೆಯಾಗ ಇಟ್ಕೋತ ಅದನ್ನ.
ಎಷ್ಟಂತ ಇಟ್ಕೊಳ್ಳಾರ್ದೇರಿ ನೋಡ್ರಿ.
ಏ ಅವೇನು ಭಾಳ ಇಲ್ಲವ, ಸಂಗೊಳ್ಳಿ ರಾಯಣ್ಣ ಪಾತ್ರ ಐತಿ ನಂದು.
ಹ್ಮ್ ಏ ಜೋರ್ ಐತೆ ಹಂಗಾರ.
ವಾಯ್ಕಿನ ಇನ್ನೊಂದು ಡೈಲಾಗ್ ಮಾಡ್ಕೊಂಡ್ ಬಂದ ನಿಂದ
ನೀವ ಸಂಗೊಳ್ಳಿ ರಾಯಣ್ಣಂದ ಪಾತ್ರ ಮಾಡತ್ ನನ್ನತ್ತೀರಿ, ಏನೈತ್ರಿ ಅದ್ರೊಳಗ ಡೈಲಾಗ? ಹೆಂಗ್ಯಾಂಗಾರ ಮಾಡಿದಿರ ಅಂತ ಅದನ್ನ.
ಡೈಲಾಗ್. ಇನ್ನೊಂದು ಬಾಯ್ಪಾಟ್ ಮಾಡೇನಿಗಪ್ಪ, ಹೇಳ್ತೀನಿ ನನಗೆ
ಹೌದಾ? ಹೇಳ್ರಿ ನೋಡೋಣ.
ಡೈಲಾಗ್ ಹೇಳಿ.
ಹ್ಮ್ ಹೇಳ್ರಿ.
ಭಾರಿ ಐತ್ ಮಾತ್ರ ಡೈಲಾಗ್ ಕೇಳ, ಪದ್ಧಸ್ರಿ ಕೇಳ.
ಹ್ಮ್ ಹೇಳಾರ ಹೇಳ್ರಿ.
ಸೈನ್ಯದ ಸಾಗರವೇ ತಂದಿಟ್ಟರು ಚಂಡಮಾರುತನಂತೆ ನುಗ್ಗಿ ಬಂದ ಬಂಡರ ರುಂಡ ಮುಂಡವನ್ನು ಕತ್ತರಿಸುವ ಶಕ್ತಿ ಕನ್ನಡ ತಾಯಿಯ ಮಕ್ಕಳಿಗೆ ಹುಟ್ಟಿನಿಂದಲೂ ಇದೆ.
ಹ್ಮ್ ಹ್ಮ್
<laughs> ಕುಲಕರ್ಣ್ಯಾರ ನಿಮ್ಮಂಗ ಅಂಜಿ ಒಳಗೆ ಸೇರಾಕ ತುಪ್ಪ ಸಕ್ರಿ ತಿಂದ ಮೆತ್ತಗಿದ್ದಲ್ಲಿ ಮಲಗುವಂತ ಜಾತಿ ಅಲ್ರಿ ನಮ್ಮದು.
ಅರೆ
ಕುರಿ ಹಾಲು ಕುಡ್ದು ಕಾಡಾಡವಿ ತಿರುಗಿ ಮತ್ತ ಬಂದಾಗ ಕತ್ತು ಹೋದ್ರೂ ಚಿಂತಿಲ್ಲ, <laughs> ಕನ್ನಡ ತಾಯಿ ಕೈ ಬಿಡುದಿಲ್ಲ ಅನ್ನುವಂಥ ಜಾತಿ ನಮ್ಮದು. ಹೆಂಗೈತಿ ಡೈಲಾಗ?
ಅಯ್ಯೋ ಯವ್ವ, ಏನ್ ಚಂದ ಏನ್ ಚಂದ ಡೈಲಾಗ್ ಹೊಡದ್ರಿ ಅಪ್ಪ. ನಂದ ಎಷ್ಟ್ ನೆದರ್ ಆತಂತಂದ್ರ ಇನ್ನ ನೋಡೋ ಜನದ ಎಷ್ಟ್ ನೆದರ್ ಹತ್ತಬಾರ್ದು ನಿಮಗ.
ಬರೀ ಸಂಗೊಳ್ಳಿ ರಾಯಣ್ಣ ಹೆಸರು ತಗೋಕೂಡ್ದು ಇಷ್ಟು ಮೈ ಎಲ್ಲ ಹೋಗ್ತೈತಿ, ಅವ್ನು ಹೆಂಗ ಹಾಕಿರ್ಬೇಕು?
ಹೆಂಗ ಅಕ್ಕಿರ್ಬೇಕದ ಅಂತೇನ್ರಿ ನಾ. ಬಾಳ್ ಚಂದ ಅಂದ್ರ ಬಾಳ್ ಚಂದ ಡೈಲಾಗ್ ಹೊಡದ್ರಿ ನೀವ ಕರ್ನರಿ.
ಹೌದಾ? ನನ್ನ ಹೆಂಡತಿ ನೀನು ಮುದ್ದಿನ ಹೆಂಡತಿ, ನೀ ಒಬ್ಬಕರ ಚಲೋ ಐಂದಿ.
ಯಾಕ್ರಿ ಹೋಗ್ ಕ್ಯಾಸ್ ನೀವ್ ಹಂಗ ಸ್ಟೇಜ್ ಮ್ಯಾಲ ನಿಂತ್ರ ಊರಾನ್ ಹೆಣ್ಮಕ್ಳದೆಲ್ಲ ನೆದರ್ ನಿಮ್ ಮ್ಯಾಲ,
ಏ ಯವ್ವ, ಹೆಣ್ಮಕ್ಳದ್ ಬ್ಯಾಡ್ರೆ ನಮಗ, ಹೆಣ್ಮಕ್ಳದ್ ಬೇಡ. ನಾ ರಾಯಣ್ಣ
ರಾಯಣ್ಣನ ಮ್ಯಾಲ ಮತ್ ಇಡೀ ಜಗತ್ತದ ಹೆಣ್ಮಕ್ಳದ್ ಕಣ್ಣೈತಂತ ಮತ್ ನಿಮ್ ಮ್ಯಾಲ ಇರದ ಇರ್ತೈತ್ರಿ.
ಎಲ್ಲ ಅಣ್ಣ ತಮ್ಮ ಈ ಟೈಪ್ ಕನ್ನ ಇದಾವ.
ಹ್ಮ್
ನೀವು ಹೊಗಳೋದು ನೋಡಿ ಭಾಳ ಖುಷಿ ಆತ್ ನನಗೆ.
ಹೌದೇನ್ರಿ?
ಹಾ,
ಅದೇನೋ ಇಂಗ್ಲೀಷ್ದಾಗ ಹೇಳ್ತಾರಲ್ರಿ,
ಏನ್ ಹೇಳ್ತಾರ?
ಏನೋ thank thank ಏನೋ ಅಂತಾರಲ್ರಿ.
ಏ ಅದ thank ಅಲ್ಲ, thank you.
ಹಾ ರೀ, ಹಾ ಅದರಿ ನನ್ ಕಡ್ಸಿಂದ ಹತ್ರ ಪಲ್ಲಿವ್ರಿ
ಹತ್ರ ಪಲ್ಲಿ ಹತ್ರ ಹಂಗಂದ್ರ
ಅದರಿ ಅಂತಾರಲ್ರಿ, ನಾನು ನೀನು ಪ್ರೀತಿ ಮಾಡ್ನು ಅಂತ ಅನ್ನೋದಕ್ ಅಂತಾರಲ್ರಿ.
ಓಹೋ ಹೋ, I love you.
ಹಾ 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 ಅದರಿ.
ಯಪ್ಪ ದೇವ್ರ, ಮತ್ತೆ ಪ್ರೀತಿ ಬರಾಕೈತಿ ನೀವೆಲ್ಲ ನನಗೆ. ಇರ್ಬಿಡು, ಏ ಅದನ್ನಟ್ಟು ಇದನ್ನ ಮಾಡಿ ತುಂಬಿ ಹೋಗೋದು ಬಿಡು, ಹೋಗು.
ಹಿಕ್ಕಿ ಎಲ್ಲ ತುಂಬ ಹೋಗೋದ್ ಕ್ಯಾಸ ಕುರಿ ದಡ್ಡಿ ಇದ್ ಮಾಡ್ತಂತ ತಡ್ರಿ ನಾ.
ಹಾ, ನಾನಾ ಅದನ್ನ ಬಾಯ್ಪಾಟ್ ಮಾಡ್ಕೋತಾನ.
ಹ್ಮ್ ಹೋರ್ ಹೋರ್ ಮಾಡ್ರಿ, ಒಟ್ಟು ಆಗತ್ಲೆ ಮಾಡ್ರಿ.
ಹಾ, ಒಟ್ಟ ನನಗೆ ನನಗೊಂದು ಎಂಟು ದಿವಸ ದಗದ ಕಡಿಮೆ ಹಚ್ಚ.
ಹ್ಮ್ ಏನು ಮಾಡಾಕ ಹೋಗ್ಬೇಡ್ರಿ ನೀವು, ಅದನ್ನ ಕಲೀರಿ, ಚಂದಾಗ್ ಮಾಡ್ರಿ ಅದನ್ನ.
ಏನ
ಹ್ಮ್
ನಾ ಸಂಗೊಳ್ಳಿ ರಾಯಣ್ಣ ಪಾತ್ರ ಐತದ.
ಹಾ ಮಾಡ್ರಿ.
ನೈಟ್ ಊರಾಗ ಹೋಗಿ ಬರ್ಲೆ, ನೀವು ಹೋಗಿ ಅದನ್ನ ಮುಗ್ಸ್ಕೊಂಡ್ ಬಿಡಿ ಕೆಲಸ ಅದನ್ನ.
ಹಾ ಹೋಗ್ರಿ.
ಈಗನೇ ಇದು ತಂಪತ್ತೈತಿ ನೋಡು.
ಹಾ ಹಾ ಹಾ.
ಹಾ.
ಅಯ್ಯೋ ಟೈಮ್ ಎಷ್ಟಾತು? ಪಿಕ್ಚರ್ ಕರ್ಕೊಂಡು ಹೋಗ್ತೇನಂತಂದ್ ಹೇಳಿ ಎಲ್ಲ ಹೋಗಿದಾರೋ ಏನು, ಎಷ್ಟೊತ್ತಾತು? ಹೋದ್ರ ಅತ್ತಾಗ ಹೋಗ್ಬಿಡ್ತತಿ, ಬಂದ್ರೆ ಇತ್ತಾಗ ಬರ್ತತಿ. ಎಷ್ಟು ಕಾದ್ ಕಾದ್ ಸಾಕಾಗೈತ್ ನನಗರೆ. ಛೆ, ಎಲ್ಲಂತ ಹುಡುಕಾಡ್ಕೊತ ಹೋಗ್ಲಿ ನಾ. ಛೆ, ಬರ್ಲಿ ಇವತ್ತು ಐತಿ ಪಿಕ್ಚರ್ ಪಿಕ್ಚರ್ ಅಂತಂದ್ ಹೇಳಿ. ನಾನು ನೋಡ್ರೆ ಎಷ್ಟು ಆಸೆ ಇಟ್ಕೊಂಡು ಕೂತಿದ್ದೀನಿ ಪಿಕ್ಚರ್ ಅಂತ. ಇವತ್ತು ಅಡ್ಗಿನ ಮಾಡಂಗಿಲ್ಲ, ಏನ್ ತಿಂತಾನ ತಿನ್ಲಿ.
ಆ ಗೌಡಿದ್ದ ಅಂತಂದ್ರ ಅವ್ನು ಊರಿಗಿರ್ತಾನೆ, ನನಗಿರ್ತಾನು. ಬರ್ಲಿ ಇವತ್ತು ಹೆಂಗ ಭೂತ ಬಿಡಿಸ್ತಾನ, ಮೈಯಾಗಿನ ಭೂತ. ಮನ್ಯಾಗ ಇರ್ಬೇಕು, ಎಲ್ಲೂ ಹೋಗ್ಬಾರ್ದು, ಹಂಗ ಮಾಡ್ತೀನಿ. ಎಷ್ಟು ಹಾದಿ ಕಾಯುವುದು. ಏ ಗೊತ್ತಾಯ್ತ್ ಬಾ, ನೀನ ಅನ್ನೋದ. ನೀನ್ ಬಿಟ್ಟು ನನ್ನ ಯಾರು ಮುಟ್ಟಾರ ಧೈರ್ಯ ಐತಿ, ಬಾ ಕುಂದ್ರ ಬಾ.
ನಾನು ಬಿಟ್ಟು ನಿನ್ನ ಯಾವ ಮುಟ್ಟಾವ ಹೇಳು?
ಹಾ ಗೊತ್ತಾಯ್ತಾ? ಇನ್ನತಕ ಎಲ್ಲಿ ಹೋಗಿದ್ದೆ?
ಏ ಇಲ್ಲೇ ಹಿತ್ಲಾಗಿದ್ನಿಲ್ಲ.
ಹಿತ್ಲಾಗ?
ಹಾ
ನಾನು ಅಲ್ಲೆಲ್ಲಿ ಆ ಕಡೆನೂ ಹುಡುಕಿ ಬಂದನ, ಅಲ್ಲಿ ಎಲ್ಲೂ ಇದ್ರಿಕಿಲ್ಲ. ನೀ ನೀ ಸುಳ್ಳು ಹೇಳಾಕ ಹೋಗ್ಬೇಡ.
ಯಪ್ಪ, ಅದ ನಿನಗೆ ಬಿಳಿ ಕುರಿ ಮರಿ ಬೇಕಂತ ಹೇಳಿದ್ಲೆ, ಅದ್ರ ಸಂಬಂಧ ಅಲ್ಲಿ ಜಗಳ ಆತ ಕೇಳಾಕ್ ಹೋಗಿದ್ದು.
ಹಾ
ಕೊಡುದಿಲ್ಲ ಅವ್ರಂದ್ರ ಏನ ಬಿಡುದಿಲ್ಲ ನಾವೊಂದು ಅದ್ರ ಸಂ
ನಾ ಬಿಡುದಾ ಇಲ್ಲ, ನಾ ಬಿಡುದಾ ಇಲ್ಲ, ನಂಗೆ ಬೇಕಾ ಬೇಕಾದ. ಅದಕ್ಕೆ ಎಷ್ಟು ಹೇಳಾಕತ್ತಾರು?
ದೊಡ್ಡ ಮರಿ ಕಿತ್ತನು ಒಂದ್ ಸಾವಿರ ರೂಪಾಯಿ ಹೆಚ್ಚು ಕೊಡ್ತನಂದ್ರು ಕೊಟ್ಟಿಲ್ಲ ಅವ್ರ.
ನಾ ಏನ್ ಮಾಡ್ಲಿ, ನನಗ ಅದ ಬೇಕಂದ್ರ ಬೇಕಾ. ನಮ್ಮ ಅಪ್ಪನ ಮನ್ಯಾಗ ಹೆಂಗಿದ್ನಿ, ಕೈ ಮಾಡಿ ತೋರ್ಸಿದ್ ನಮ್ಮ ಅಪ್ಪ ಕೊಡಿಸ್ತಿದ್ದ. ಇಲ್ಲೂ ನನ್ನ ಹಂಗದ, ನನಗ ಅದ ಬೇಕಂದ್ರ ಬೇಕಾ. ಐವತ್ತಲ್ಲ ಒಂದ್ ಲಕ್ಷ ರೂಪಾಯಿ ಖರ್ಚಾಗ್ಲಿ, ನನಗ್ ಬೇಕಂದ್ರ ಬೇಕಾ. ನೀ ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ, ಹೋಗ್ ತೊಗೊಂಬರೋಗ ಅದನ್ನ.
ಯಪ್ಪ ಏ ಬೇಕಂದ್ರ ಬೇಕಂದ್ರ ಏನ್ ಅದ್ನೇನ್ ತುಡುಗ್ ಮಾಡ್ಕೊಂಡ್ ಬರ್ಲಿ? ಅವ್ ಕುರುಬನ್ ಹೇತ್ ನಿನ್ಕಿತ್ತ ಕೆಟ್ಟದಾಳೋ ಮಾರಾಯಣ.
ಆಕಿಕಿಂತ ಕೆಟ್ಟ ನಾ ಅದನ್ನ ಅನ್ನೋದು ತೋರ್ಸ್ಕೊಡ್ತಾನೆ ಆಕಿಗೆ, ಅದೆಲ್ಲ ನನಗ್ ಗೊತ್ತಿಲ್ಲ. ಅದ್ ತಗೊಂಡ್ ಬಂದಿ ಮನ್ಯಾಗ ಬಾ, ಇಲ್ಲ ಮನ್ಯಾಗ ಬರಾಕ್ ಹೋಗ್ಬೇಡ ನೀ. ಎಲ್ಲಿ ಪಿಕ್ಚರು ಇಲ್ಲ ಏನೂ ಇಲ್ಲ,
ಏ ಆ ಮರಿ ಕೊಡುದಿಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗ ಬೇದ್ ಕಳಿಸಿದಾರ ಇಲ್ಲಿ.
ನೀ ಮನ್ಯಾಗ ಬರಾಕ್ ಹೋಗ್ಬೇಡ, ತಗೊಂಬರ ಹೋಗನ್, ಇಲ್ಲಾಂದ್ರ ಮನಿ ಒಳಗ ಬರಂಗಿಲ್ಲ ನೀ.
ಏ ಅವ್ನ ಅವ್ನ್ ಚಲೋ ಆಯ್ತಪ್ಪ. ಅವ್ರ ನೋಡ್ರ ಕೊಡುದಿಲ್ಲ, ಇವ್ರ ನೋಡ್ರ ಹಿಂಗ. ನೋಡಿ ಚಲೋ ಐತಪ್ಪ. ಈಗ ನೋಡ್ರ ಅದ ಕುರಿ ಮರಿ ಬೇಕತ್ತಾಳು, ಅವ್ರ ನೋಡ್ರ ಆ ಕುರಿ ಮರಿ ಕೊಡ್ದುಲತ್ತಾರ. ಇವ್ ನಮ್ಮನ್ ಏನ್ ಮಾಡುದಪ್ಪ ಏನ? ರಾಮ್ಯಾ ಏ ಬರ ಇಲ್ಲ.
ಓ ಯಾಕಪ್ಪ ಇಟ್ಯಾಕ ಗರಂ ಆಗಿದೆ?
ಏನ್ ನಿಮ್ಮ ಅಕ್ಕ ಅದ ಬಿಳಿ ಕುರಿ ಮರಿನ ಬೇಕತ್ತಾಳ.
ಹಾಂ, ಮತ್ತೆ ಅವ್ರ ಮನೆ ಕೊಡಂಗಿಲ್ಲ ಅಂದಾರಲ್ಲ ಅವ್ರ.
ಅವ್ ಅದಾನು ಅವ್ರು ಕೊಡ್ದಿಲ್ಲ ಅಂದಾರು. ಈಗ ಅದ ಒಂದ್ ಲಕ್ಷ ಹೋದ್ರು ಅದ ಬೇಕತ್ತಾಳ.
ಹೋಗ್ಗ ಅವನು.
ಈಗ ಏನ್ ಮಾಡ್ಬೇಕು ಗೊತ್ತಾಗೋತು.
ಹಾಂ,
ಒಂದ್ ಕೆಲ್ಸ ಮಾಡ್ ನಡಿ.
ಏನು ಮಾಡಿದ್ರಿ?
ಆ ಕುರ್ಬುರ್ ಏನ್ ಹೆಂಡತಿಗೆ ಲೈನ್ ಹೊಯ್ದ್ನು.
ಇಲ್ಲಪ್ಪ, ಆ ಕುಡುಬನ್ ಕುರುಬನ್ ನೋಡಿದಲ್ಲ ಅವ್ನ ಹೆಂಗದಾನ, ಇಂಚಿಂಚ ಕಡಿತಾನವ. ನೀ ಏನ
ಏ ಏನೋ ನಡಿಯ ನೀನ್ ನಡಿ, ಅದಕ್ಕೆಲ್ಲ ಅನ್ಸ್ತಾರಣ್ಣ
ಹೋಗ್ ಬಾ, ಹೋಗೋದ ಹೋಗುನ್ ಬಾ, ಏನಾಕೈತಿ ನೋನು.
ನಡಿ.
ಹೊತ್ತ ನೆತ್ತಿ ಮ್ಯಾಲ್ ಬಂತು, ಇನ್ನ ಮರಿಗಳಿಗೆ ಕಾಲಿಲ್ಲ ಕಡಿ ಇಲ್ಲ, ಇನ್ನ ನೀರ್ ಸಮೇತ ಕುಡ್ಸಿಲ್ಲ. ಪಾಪ ನೀರಡ್ಸಿದ್ದಾವ್, ನೀರಾರ ಕುಡ್ಸ್ಕೊಂಡ್ ಬರ್ತಾನ ಅವ್.
ಕುರುಬನ್ ಹೆಂಡತಿ ಒಬ್ಬಾಕಿ ಅದಾಳು, ಏನೋ ಮಾಡತ್ತಾಳ ದಡ್ಡ್ಯಾಗ.
ಅಯ್ಯ ಇವ್ರ ಮತ್ ಬಂದ್ರಲ್ಲ ಇವ್ರ, ಮನ್ಯಾರ ಹೇಳ್ ಕಳ್ಸೈತಿ ಕುರಿ ಕೊಡಂಗಿಲ್ಲ ಅಂತ ಹೇಳಿ. ಮೊನ್ನೆ ಬಾಬಾ ಮಾತಾಡಿ ಹೋಗಿದಾರ ಇವ್ರ, ಅದ್ರ ದಶಿಂದ ಹೊಳ್ ಬಂದ್ರು ಹೆಂಗೋ ಯಾಂಬಲ್ಲ. ಇವ್ರ ನೋಡ್ರ ಮನ್ಯಾಗಿಲ್ಲ, ಬರ್ಲಿ ಏನಂತಾರ ನೋಡೋಣ.
ಕುರುಬಗೌಡ ಆ ಕಡೆ ಹೋಗೋಣ. ಕುರುಬಗೌಡ್ತೆ
ಅವ್ರ ಹೊರಗಡೆ ಹೋಗಿದಾರ್ರಿ,
ಎಲ್ಲಿ ಊರಾವ್ಯಾರು?
ಊರಾಗ ಹೋಗಿದಾರ್ರಿ. ಊರಾಗ ಕೆಲ್ಸ ಐತಿ ಅಂತ ಹೇಳಿ ಊರಾಗ ಹೋಗಿದಾರ್ರಿ.
ಆ ಮರಿ ಒಂದ್ ಬೇಕಾಗಿತ್ತು, ಆ ಬಿಳಿ ಮರಿ.
ಮೊನ್ನೆ ಹೇಳೈತಲ್ರಿ ನಿಮ್ಗ್ ಕೊಡಂಗಿಲ್ಲ ಅಂತ ಹೇಳಿ.
ಈಗ ನಾನು ಏಟ್ ಬೇಕಾ ಅನ್ನತ್ತಳದ.
ನಿಮ್ ಹೆಂಡ್ತಿ ಬೇಕಂದ್ರಿ ಕೊಡಂಗಿಲ್ಲ ಅಂತ ಮೊನ್ನೆ ಹೇಳೈತ್ರಿ. ಹೊಳ ಹೇಳಾಕ್ ಚಂದ ಅನಸ್ತೈತ್ರಿ.
ಹಿಂಗ ಏನ್ ಮಾಡುದು?
ಅದೊಂದು ಕೊಡ್ರಿ ಇರ್ವಾತಕ.
ಹೇಳಿದ್ದನ್ನ ಹೇಳಾಕ್ ಹೋಗಲ್ರಿ. ನಮ್ಮವ್ರ ಮನ್ಯಾಗಿಲ್ಲ, ಅವ್ರನ್ನ ಕೇಳ್ಕೊಳ್ ಹೋಗ್ರಿ.
ಇನ್ನ ಎಷ್ಟೊತ್ತಿಗೆ ಬರ್ತಾರೋ ಅವ್ರ?
ನನಗೇನ್ ಗೊತ್ತ್ರಿ, ಊರಾಗ ಹೋದ್ ಮನುಷ್ಯ ಅಂದ ನನಗೇನ್ ಗೊತ್ತಾ ಅವ್ರ ಯಾವಾಗ ಬರ್ತಾರೋ ಯಾವಾಗಿಲ್ಲ ಅನ್ನೋದ್ ನನಗೇನ್ ಗೊತ್ತ ಹೇಳ್ರಿ. ಹೋದ್ ಮನುಷ್ಯರ್ದ ಯಾವಾಗ ಯಾವಾಗ ಬರ್ತಾರೋ ಏನ್ ಹೇಳಿರಿ, ಅವ್ರ ತಿಳಿದಾಗ ಅವ್ರ ಬರಾರ್ರಿ.
ಇಟ್ಟಕ್ಕ ಬರ್ತಾರತ್ ಹೇಳುವ ನಿಂಗ ಟೈಮ್ ಅದು.
ಹೇಳಿಲ್ರಿ ನಂಗ ಅವ್ರು. ಬಂದ ಬಿಟ್ರಿ ನೋಡ್ರಿ ಅದ. ತಡ್ರಿ ಬರಾತಾರ ಅವ್ರು.
ಬರೋಣ.
ಮತ್ತೇನ್ರಿ ತಗದ?
ಮರಿ ಒಂದ್ ಬೇಕಾಯ್ತ್ರಿ, ಬಿಳಿ ಮರಿ ರೀ.
ಯಾವ ಮರಿ? ಏನು ಮನುಷ್ಯ ಅದೆಯೋ ದನಗಿನ ಇದೆಯೋ ನಿನಗೆ ಎಷ್ಟು ಸಲ ಹೇಳೋದು?
ನಮ್ಮ ಅಕ್ಕ ಮನ್ಯಾಗ ಹೋಕೊಂಡ್ ಹೋಕೊಂಡ್ ಸಾಯತ್ತಾಳ್ರಪ್ಪ.
ಹಂಗಲ್ಪ, ನಿನಗೊಂದು ಮಾತು ನಾ ಏನು ಹೇಳ್ತೀನಿ, ಸುಳ್ಳ ಇನ್ನ ಮಟ ಪ್ರೀತಿಲಿ ಹೇಳಿದೇನಿ ಅಷ್ಟೇ ತಿಳ್ಕೊಬೇಕು. ಬಿಳಿ ಮರಿ ಇವನ್ ಹೆಂತಿಗೋಬೇಕ, ನಾನು ಹೆಂತಿಗೋಬೇಕ. ನಾ ಏನು ಮಾಡ್ಲಿ, ನಡ್ಬಾರ್ಕ ಸಾಯ್ಲಿ.
ಒಟ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ಅದನ್ನೊಂದ್ ಮರಿ ನಮ್ಗ್ ಬೇಕು ನೋಡ್ರಿ. ಅದು ಬಿಳಿ ಮರಿ
ಬಿಳಿ ಮರಿ ನಿಮ್ಮ ಕುರಿಲೇ ನಿಮ್ಮ ಮನ್ಯಾಗೇನು ಹುಟ್ಟಿಲ್ಲ ಅದು. ಏನ ನಮ್ಮ ಮನ್ಯಾಗ ಹುಟ್ಟಿದ ಮರಿ ಐತಿ, ಕೊಡ್ಬೋದು ಬೇಕಾದ್ರೆ ಬಿಡ್ಬೋದು ನಾವು.
ಬಿಟ್ಟಿಲ್ರಿ. ರೊಕ್ಕ ಯಾರ ಎಕ್ಸ್ಟ್ರಾ ಕೊಡ್ತಲ್ಲ ನಿಮ್ಗ?
ಯಾವ ರೊಕ್ಕ ಎಕ್ಸ್ಟ್ರಾ ಕೊಡ್ತಿ?
ಈಗ ಒಂದ್ ಲಕ್ಷ ಹೋಗ್ಲಿ ಅದ್ನ ಮರಿ ತಗೊಂಬ ಅನ್ನತ್ತಾಳ ನಾನು ಹೆಂಡ್ತಿ.
ನಿನ್ನ ಹೆಂಡತಿ ದುನಿಯಾ ಹೇಳ್ತಾಳಪ್ಪ, ದುನಿಯಾ ಹೇಳ್ತಾಳ ನಿನ್ನ ಹೆಂಡತಿ, ಅದಕ್ಕೆ ಯಾರು ನೋಡು. ಏ ನಡಿ. ಹಂಗಲ್ರಿ, ಬರೀ ಹಠ ಇರಬಾರ್ದು ಮನುಷ್ಯಾಗ.
ಏ ನಿಮ್ದಾರ ಎಂತ ಆಟ ರೀ?
ಹಂಗಲ್ರಿ, ಮೂರ್ನಾಲ್ಕು ಮರಿ ನಿಮಗೆ ಬ್ಯಾರೆ ತೋರಿಸಿದ ನಾವು ಒಯ್ಯಾಕಾಗೋದಿಲ್ಲ ನಿಮ್ಗೆ.
ಅವ್ ಮೂರ್ನಾಲ್ಕು ಮರಿ ನೀವು ಇಟ್ಕೋರಿ, ಅದೊಂದ್ ಕೊಡ್ರಿ.
ಅದ ಮರಿ ಕೊಡ್ರಿ.
ನೀವು ಏನು ಹೇಳಕ್ ಹೋಗ್ಬೇಡ್ರಿ, ನಿಮಗೆ ಜಗಳ ಬೇಕಾಗೈತೆ ಅಂತ ಹೇಳಿ ಡೈರೆಕ್ಟ್ ಹೇಳ್ಬಿಡ್ರಿ. ಹಿಂಗಾಗೈತಿ ನಿಮ್ಮ ಬಳೆ ಎಲ್ಲ.
ಏ ನಮಗೇನ್ ಜಗಳ ಅದು ಬೇಕಾಗಿಲ್ರಿ, ಅದೊಂದು ಬಿಳಿ ಮರಿ ಬೇಕಾಗಿತ್ತು. ಏ ರಾಮ, ಹೋಗಿ ನಿಮ್ಮ ಅಕ್ಕನ್ ಕರ್ಕೊಂಬರ ಹೋಗು.
ಹೋಗ್ರಿ ಕರ್ಕೊಂಬರ್ರಿ ಹೋಗ್ರಿ,
ಅಕ್ಕಿ ಸ್ವಲ್ಪ ಗೊತ್ತಾಗ್ಲಿಗಪ್ರಿ.
ಗೊತ್ತಾಗ್ಲಿಲ್ಲ
ಹ್ಮ್
ಸಾವ್ಕಾರ. ಇದು ಏನಾಕೈತಿ ಗೊತ್ತೈತೇನ್ರಿ, ಅದೇನೋ ಒಂದ ಕಡ್ಡಿ ಗುಡ್ಡ ಸುಡ್ತಿರ್ತಾರಲ್ಲ, ಇದು ಹಂಗಾಗತೈತಿ ಬಳೆ. ಈಗ ಇದ ಬೇಕು ಮರಿ, ಅದ ಬೇಕು, ನೀವು ಕೇಳುವಂಥ ಹಕ್ಕು ನಮಗಿಲ್ಲ. ನಮಗೆ ಬೇಕಾದ ಮರಿಗಳು ನಾವು ಕೊಡ್ತು. ನಿಮ್ಮ ಹೊಲ್ದಾಗ ನಾವು ವರ್ಷ ಬಂದಿರ್ತು, ಇರಂಗಿಲ್ಲ ಅನ್ನಂಗಿಲ್ಲ. ನಮ್ಮ ಹಿಕ್ಕೆ ನಿಮ್ಗೆ ಗೊಬ್ಬರ ಇರ್ತೈತಿ, ನಮ್ಗೆ ನೀವು ಇದನ್ನ ಮಾಡ್ತಿರ್ತೀರಿ.
ನೀ ಹೇಳೋದ ನಂಗ ಅರ್ಥ ಆಗೈತೆ, ಅದ್ ಮನ್ಯಾಗ ನನ್ ಹೆಂಡತಿಗೆ ಅರ್ಥ ಆಗೋತ್ ಏನ್ ಮಾಡ್ಲಿನ?
ಈಗ ನಿಮ್ಮ ಹಿಂದಿನ ಕರ್ಕೊಂಬರ್ರಿ. ಸುಳ್ಳ
ಅದಕ್ಕ ಕಳ್ಸೇನ್ ತೋರಲ್ಲಿ ಕರ್ಕೊಂಡ್ ಬರ್ತಾನು.
ಸುಳ್ಳ
ನೀವು ಎಟ್ ವಾಂಡ್ ಇದ್ದೀರ ಆಕಿಗೂ ಸ್ವಲ್ಪ ಗೊತ್ತಾಗ್ಲಿ.
ಕಡೆ ಬರ್ರಿ ಸಾವ್ಕಾರ.
ಕುಂಡ್ರಿ, ಇಲ್ಲೇ ಕುಂಡ್ರಿ ನೀವು. ಏ ಏನ ಕರ್ಕೊಂಡ್ ಬರುವಲ್ ನೋಡ್ರಿ, ಹೋಗಿ ಎಷ್ಟೊತ್ತಾತ
ಬರ್ಲಿ ಬರ್ಲಿ. ಹ್ಞೂ ಬರಾಕತ್ತಾರಲ್ರಿ.
ಬಂದ್ರಲ್ಲ ರೀ.
ಹ್ಮ್ ಏನಾತ್ರಿ ಮಾತಾಡ್ರಿಲ್ಲ? ಕುರಿಮರಿ ಕೊಡಾಕ್ ಹೋಗ್ತಿರಿಲ್ಲ?
ಕುರಿ ಮರಿ ಕೊಡಾಕ ಅವ್ರ ಒಪ್ಪಿರ ಮಂದ್ ನಿನ್ಯಾಕ ಕರ್ಯಾಕ ಕಳಿಸ್ತೀನಿ.
ಯಾಕ ಏನಾತ? ಮತ್ತ ಅಷ್ಟ್ ರೊಕ್ಕ ಕೊಡ್ತಾನ ಅಂತಂತಂದ್ರು ಕೊಡಂಗಿಲ್ಲ ಅಂದ್ರು.
ಒಂದ್ ಲಕ್ಷ ರೂಪಾಯಿ ಕೊಡ್ತನಂದ್ರು ಕೊಡ್ದಿಲ್ಲ ಅಂದ್ರ ಅವ್ರ.
ಯಾಕ್ರಿ ಕುರುಬಗೌಡ್ರ ರೊಕ್ಕ ಕೊಡ್ತೀವಿ ಕೊಡ್ರಲ್ಲ?
ಇಲ್ರಿ, ಅದು ಏನಾಗೈತ್ರಿ ಸಾವ್ಕಾರ್ತಿ, ಅದು ಮರಿ ನನ್ನ ಹೆಂಡತಿಗೆ ಬೇಕಾಗೈತ್ರಿ.
ನನಗೂ ಬೇಕಾಗೈತ್ರಿ, ರೊಕ್ಕ ಕೊಡ್ತಾನಂತ ಹೇಳಾತೇನ್ರಲ್ಲ.
ಇದು ರೊಕ್ಕದ ಗಮಂಡಿ ಅಥವಾ ಏನಿಲ್ರಿ, ಇದ್ರಾಗ ಪ್ರಶ್ನೆನೇ ಇಲ್ಲ. ಆ ಮರಿ ನಮಗೆ
ಗಮಂಡಿ ಹೇಳಾತಿಲ್ರಿ, ಅದು ಆ ಮಾತನ್ನ ಹಾಕೋಬೇಡ್ರಿ ನೀವು. ನನಗ ಆ ಕುರಿ ಮರಿ ಬಾಳ ಇಷ್ಟ ಆಗೈತಿ, ಅದಕ್ ನನಗ್ ಬೇಕಾಗೈತಿ.
ಹ್ಞೂ ಏ ಇಲ್ರಿ, ಕೊಡಂಗಿಲ್ರಿ, ಕೊಡಂಗಿಲ್ಲ ಸಾವ್ಕಾರ್ತಿ.
ನೋಡ್ರಿ ರೊಕ್ಕ ಎಷ್ಟ್ ಹೇಳ್ತೀರ ಹೇಳ್ರಿ, ಕೊಟ್ಟು ಒಯ್ತೇನ್ ನಾ. ಇಲ್ಲೇ ಎಣಸ್ರಿ ರೊಕ್ಕ ಬೇಕಿದ್ರ.
ನೋಡ್ರಿ ಸಾವ್ಕಾರ್ತಿ, ನನ್ನ ಹೆಂಡತಿಕಿಂತ ನಾನು ಕುರಿ ಮರಿ ಏನು ನನಗೇನು ಹೆಚ್ಚಿಂದಲ್ಲ. ನನ್ನ ಹೆಂಡತಿಗೆ ಅದು ಬೇಕಾಯ್ತಂದ್ರೆ ನಾ ಕೊಡಂಗಿಲ್ಲ. ಅದು ನಮ್ಮ ಕುರಿ ಮರಿ ನೀವು ಕೇಳೋ ಹಕ್ಕು ಇಲ್ಲ.
ಹಕ್ಕಿಲ್ಲ
ಹಾಂ ಇಲ್ರಿ, ಯಾಕೆ ಕೇಳಿದ್ರು? ಬ್ಯಾರೆ ತಗೋ ಒಯ್ರಿ, ಬ್ಯಾರೆ ಒಯ್ರಿಲ್ಲ ಅದಾವ.
ನಮಗ ಅದ ಬೇಕಾಗೈತಿ.
ನಿನ್ನ ಹೆಂಡತಿ ನಿನಗೆ ಹೆಂಗ ಹೆಚ್ಚಲ್ಲ ಹಂಗ ನನ್ನ ಹೆಂಡತಿ ನನಗೆ ಹೆಚ್ಚ.
ಹಾಂ ಹಂಗಿದ್ರೆ ಒಂದು ಕೆಲಸ ಮಾಡ್ರಿ, ನಿಮ್ಮ ಮನ್ಯಾಗಿಂದ ಏನಾರು ಕುರಿ ಮರಿ ನಾ ಬೇಡಾಕ ಬಂದೇನನ್ರಿ,
ನಮ್ಮ ಮನ್ಯಾಗ ಕುರಿ ಮರಿ ಇದ್ರನ ಕೊಡುದ್ಲ ನಿನಗ.
ಮಾಡ್ಕೊರ್ಲೆ ಬೇಕಾದ್ರೆ ನೀವು. ನಮ್ಗೆ ಅದು ಕುರಿ ಮರಿ ನಾವು ಕೊಡಂಗಿಲ್ಲ ತೊಗೊಂಡು ಹಠ ಹಿಡ್ದಾಳಂದ್ರೆ ಆಕಿ ಕೊಡಂಗಿಲ್ಲ ನನ್ನ ಹೆಂಡತಿ.
ಅಲ್ರಿ ಕುರಿ ಕುರಿ ಮರಿ ಎಲ್ಲ ಮಾರ್ತಿರ್ತಿರ್ಲ ನೀವ, ಅದಕ್ಕೆ ಕೇಳಾಕತ್ತೇವಿ. ನೀವು ಮಾರ್ಲಿಲ್ಲ ಅಂತಂದ್ರ ನಾವೇ ಕೇಳ್ತಿದ್ವಿ ನಿಮಗ.
ಮಾರ್ತುರಿ, ಏ ಮಾರ್ತುರಿ ಸಾವ್ಕಾರ್ತಿ, ಒದರಾಕ್ ಹೋಗ್ಬ್ಯಾಡ್ರಿ, ಒಟ್ಟ ಒದರಾಕ್ ಹೋಗ್ಬ್ಯಾಡ್ರಿ. ಒದರುವಂಥದ್ದು ಏನು ತಪ್ಪು ಮಾಡಿದ್ರಿ ನಾವ?
ಏನೇ ಕುಂಡ್ ಬಾಯ್
ನೋಡ್ರಿ ನನಗ ಆ ಕುರಿ ಮರಿ ಇಷ್ಟ ಆಗೈತಿ, ನನಗ ಅದಕ್ಕೆ ಹೇಳಾಕತ್ತೇನ, ನನಗ್ ಬೇಕ್ ನೋಡ್ರಿ.
ಹಂಗಲ್ರಿ, ಹಿಂಗೆ ಒದ್ರಿ ಏನು ನಾವೇನು ಅನ್ಸ್ತು ತಿಳ್ಕೊಂಡನ್ರಿ
ನಿಮ್ಮನ್ನ ಅನ್ಸೋದು ನಮಗೇನು ದೊಡ್ಡದಿಲ್ಲ ಹೇಳ್ರಿ ಅವ್ರಿಗೆ.
ಸಾವ್ಕಾರ್ತಿ? ನೀವು ಇಲ್ಲಿ ಒಂದ ಊರ ನೋಡಿರ್ತೀರಿ, ನಾವು ಸಾವಿರ ಊರು ನೋಡ್ತೀವಿ ನಿಮ್ಮಂಥವ.
ಯಪ್ಪ, ನೀ ಇನ್ನೊಂದ್ ನಾಲ್ಕೈದು ಸಾವಿರ ಊರ್ ನೋಡುವಲ್ಯಾಕ. ಈಗ ನಿನ್ನ ಹೆಂಡತಿನ ಏನ ಒದರು ಬರ್ಲಿ, ಏನ ಅವ್ರ ಮಾತಾಡ್ತಾರ ಬೇಕಾರ.
ಮಾತಾಡ್ಲಿರಲ್ಲ.
ಹ್ಮ್
ಏ ಗೌಡ್ತಿ, ಏ ಗೌಡ್ತಿ,